ನೋಡಿರಿ, ಜೋಳದ ರೊಟ್ಟಿ ಮನ್ಯಾಗ ಭಾಳ ಇದ್ವು ಅಂದ್ರೆ ಇವನ್ನ ವೇಸ್ಟ್ ಮಾಡೋದಕ್ಕಿಂತ ಈ ಥರ ಮಾಡಿರಿ. ಹಿಂಗೆ ಮಾಡ್ಕೊಂಡ್ರಿ ಅಂದ್ರೆ ಮಕ್ಕಳು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡಿರಿ. ರೊಟ್ಟಿ ಒಗ್ಗರಣೆ ಹೆಂಗೆ ಮಾಡೇವಿ ಅಂತ ನೀವು ನೋಡ್ಕೋಬೇಕಂದ್ರೆ ಈ ವಿಡಿಯೋ ತಪ್ಪದಂಗೆ ಕೊನೆವರೆಗೂ ನೋಡಿರಿ, ಎಲ್ಲಿ ಮಿಸ್ ಮಾಡೋಕ್ಕೆ ಹೋಗಬೇಡ್ರಿ. ಸ್ಕಿಪ್ ಮಾಡಿ ನೋಡಿದ್ರೆ ನಾವು ಹೆಂಗೆ ಮಾಡೇವಿ ಅನ್ನೋದು ನಿಮ್ಗೆ ಗೊತ್ತಾಗಂಗಿಲ್ಲ ರೀ. ನೋಡಿರಿ, ಭಾಳ ಚಲೋ ಬಂದತ್ರಿ, ಭಾಳ ಟೇಸ್ಟಿ ಆಗೈತ್ರಿ ಒಗ್ಗರಣೆ ರೊಟ್ಟಿ. ಲೈಕ್ ಮಾಡಿ ಕೊನೆವರೆಗೂ ನೋಡಿರಿ, ನಮ್ಮ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ. ಎಲ್ಲರಿಗೂ ನಮಸ್ಕಾರ, ಹೆಂಗದಿರಿ? ಇವತ್ತಿನ ರೆಸಿಪಿ ಏನಂದ್ರೆ ಜೋಳದ ರೊಟ್ಟಿ ರೆಸಿಪಿ ರೀ. ಮನ್ಯಾಗ ನಾವು ಜೋಳದ ರೊಟ್ಟಿ ಮಾಡ್ಕೊಂಡಿರ್ತೀವಲ್ಲ, ಉಳ್ದಿರ್ತಾವೆ, ಅವನ್ನ ಕೆಡಿಸೋ ಬದಲು ಈ ಥರ ಮಾಡ್ಕೊರಿ. ಮಕ್ಕಳು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈಗ ನೋಡಿರಿ, ನಾನು ಜೋಳದ ರೊಟ್ಟಿ ಒಗ್ಗರಣೆ ಮಾಡೋಕೆ ಏನೇನು ತೊಗೊಂಡೇನಂದ್ರೆ ಸ್ವಲ್ಪ ಸಾಸ್ವೆ ಜೀರಿಗೆ ತೊಗೊಂಡೇನಿ. ಇದು ಶೇಂಗಾ ಪುಡಿ ರೀ, ಶೇಂಗಾನ ಹುರಿದು ಪುಡಿ ಮಾಡಿಟ್ಕೊಂಡಿದ್ದೆ ನಾನು. ಸ್ವಲ್ಪ ಅರಿಶಿನ ಪುಡಿ, ಗರಂ ಮಸಾಲೆ, ಸ್ವಲ್ಪ ಉದ್ದಿನಬೇಳೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೊಮೆಟೆ, ಎರಡು ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಬೆಳ್ಳುಳ್ಳಿ, ಹಸಿ ಶುಂಠಿ, ಒಂದು ನಾಲ್ಕು ಹಸಿಕಾಯಿ, ಸ್ವಲ್ಪ ಬೆಲ್ಲ, ಒಂದು ಅರ್ಧ ನಿಂಬೆಹಣ್ಣು ಇಟ್ಕೊಂಡೇನಿ ನೋಡಿರಿ. ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ರೀ. ಈಗ ನೋಡಿರಿ, ಇಷ್ಟು ಸಾಮಾನು ತೊಗೊಂಡೇನಿ ನಾನು. ಈಗ ರೊಟ್ಟಿ ಎಷ್ಟು ತೊಗೊಂಡೇನಂದ್ರೆ ನೋಡಿರಿ, ನಾನು ಮನ್ಯಾಗ ಮಾಡಿಟ್ಟಿದಂಥ ರೊಟ್ಟಿ ರೀ ಇವು. ಉಳಿದಿದ್ದು ಒಂದು ಎಂಟತ್ತು ರೊಟ್ಟಿ ಅದಾವೆ ರೀ. ಆರಾಮ ಎರಡು ಮೂರು ಮಂದಿಗಂತೂ ಆಕ್ಕೈತೆ ರೀ ಇದು. ಈಗ ಈ ರೊಟ್ಟಿನ ಸಣ್ಣಗೆ ಪುಡಿ ಮಾಡಿಕೊಂಡು ಮುರ್ಕೊಳ್ಳೋಣ ರೀ. ನೋಡಿರಿ, ರೊಟ್ಟಿನ ಈ ಥರ ಸಣ್ಣಗೆ ಪುಡಿ ಮಾಡಿ ಇಟ್ಕೊಂಡೇನಿ. ನೀವು ಹಿಂಗೆ ಪುಡಿ ಮಾಡಿಟ್ಕೊರಿ. ಈಗ ನೋಡಿರಿ, ಈ ಉಳ್ಳಾಗಡ್ಡಿ ಟೊಮೆಟಿನ ಸಣ್ಣಗೆ ಹೆಚ್ಕೊಂಬರೋಣ ರೀ. ನಾನು ನಾಲ್ಕು ಮೆಣಸಿನ್ಕಾಯಿ ತೊಗೊಂಡೇನಿ ರೀ. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕಲ್ಲ ನೋಡಿಕೊಂಡು ನಿಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಹಸಿಕಾಯಿನ ಕಟ್ ಮಾಡ್ಕೊರಿ. ನೋಡಿರಿ, ಟಮಾಟಿ ಉಳ್ಳಾಗಡ್ಡಿನ ಈ ಕ ಈ ಥರ ಸಣ್ಣಗೆ ಹೆಚ್ಕೊಂಡೇನಿ. ಈ ಶುಂಠಿ ಬೆಳ್ಳುಳ್ಳಿನ ಅಬಡ ಜಬಡ ಜಜ್ಕೊಂಬರೋಣ ರೀ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆ ಹಾಕ್ಕೊಳ್ಳೋಕ್ಕಿಂತ ಮುಂಚೆಗೆ ಈ ಸಣ್ಣ ಮುರಿದಿಟ್ಕೊಂಡಂಥ ರೊಟ್ಟಿಗೆ ಸ್ವಲ್ಪ ನೀರು ಚಿಮ್ಕೊಡೀನಿ ರೀ. ಸ್ವಲ್ಪ ನೀರು ಚಿಮ್ಕೊಡಿದ್ರೆ ಅಳ್ಕೊಂತವ್ರಿ ರೊಟ್ಟಿ. ನೀರು ಜಾಸ್ತಿ ಹಾಕಿದರೆ ಮಿಜ್ಜದಂಗೆ ಆಕತ್ರಿ, ಸ್ವಲ್ಪ ನೋಡಿಕೊಂಡು ಹಾಕೋರಿ. ಹಿಂಗೆ ರೊಟ್ಟಿ ತೆಳ್ಳಗೆ ಭಾಳ ಅದಾವೆ ರೀ, ಅದಕ್ಕೆ ನಾನು ಸ್ವಲ್ಪ ಹಾಕ್ಕೊಂಡೇನಿ. ನೀವು ಮಾಡಿದ ರೊಟ್ಟಿ ಏನಾರ ದಪ್ಪ ಇದ್ವು ಅಂದ್ರೆ ಅವಲಕ್ಕಿ ಹೆಂಗೆ ತೋಸ್ತೀವಲ್ಲ ಆ ಥರ ತೋಸ್ರಿ. ನಾ ಮಾಡಿದ ರೊಟ್ಟಿ ಸ್ವಲ್ಪ ತೆಳ್ಳಗೆ ಭಾಳ ಅದಾವು, ಅದಕ್ಕೆ ನಾನು ನೀರು ಚಿಮ್ಕ್ ಹೊಡ್ಕೊತೀನಿ ರೀ. ಇಷ್ಟ ಸಾಕ್ರಿ. ನಾವು ಒಗ್ಗರಣೆ ಹಾಕ್ಕೊಂಡು ಬರೋ ಮಟ ಅಂದ್ರೆ ಇವು ಅಳ್ಕೊತಾವೆ. ಈಗ ಒಗ್ಗರಣೆ ಹಾಕೊಂಡ್ರಿ ನೋಡಿರಿ, ಒಲೆ ಮ್ಯಾಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ನಾನು. ಈಗ ಈ ಎಣ್ಣೆ ಕಾದತ್ರಿ, ಸಾಸ್ವೆ ಜೀರಿಗೆ ಹಾಕ್ಕೊಳ್ಳೋಣ.
ಈಗ ಸಾಸ್ವೆ ಜೀರಿಗೆ ಚಟ ಚಟ ಅನ್ನಕತ್ತವ್ರಿ. ಸ್ವಲ್ಪ ಉದ್ದಿನಬೇಳೆ ಹಾಕೊಳ್ಳೋಣ. ಉದ್ದಿನಬೇಳೆ ಆಪ್ಷನ್ ರೀ, ನೀವು ಬೇಕಂದ್ರೆ ಹಾಕ್ಕೋಬೋದು, ಬೇಡ ಅಂದ್ರೆ ಇಲ್ಲ. ಈಗ ಹಸೆಕಾಯಿ ಹಾಕ್ಕೊಳ್ಳೋಣ ರೀ. ಕರ್ಬೇವು ಹಾಕ್ಕೊತೇನೆ ನೋಡ್ರಿ, ಸ್ವಲ್ಪ ಹಾಕ್ಕೊಳ್ಳೋಣ ರೀ ಕರ್ಬೇವು. ಈಗ ಉಳ್ಳಾಗಡ್ಡಿನ ಹಾಕ್ಕೊಳ್ಳೋಣ. ಈಗ ಶುಂಠಿ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂತಾರೆ ನೋಡ್ರಿ. ಚೆಂದಾಗ ಸ್ವಲ್ಪ ಎಣ್ಣೆಗ ಬೇಯ್ರಿ ಇವೆಲ್ಲ. ಹಿಂಗೆ ತಿರುಗಾಡ್ಕೊತ ಇರ್ರಿ. ನೋಡಿರಿ, ಉಳ್ಳಾಗಡ್ಡಿನ ಸ್ವಲ್ಪ ಬೆಂದವು. ಈಗ ಇದಕ್ಕೆ ಟೊಮೆಟೊ ಹಾಕ್ಕೊಂತಾರೆ ನೋಡ್ರಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋರಿ, ಅಂದ್ರೆ ಟಮಾಟಿ ಲಘು ಬೇಯ್ತವು. ಮನ್ಯಾಗ ಏನರ ಜಾಸ್ತಿ ರೊಟ್ಟಿ ಉಳಿದಿದ್ವು ಅಂದ್ರೆ ಕೆಡ್ಸೋಕಿನ್ನ ಈ ಥರ ಮಾಡ್ಕೊಂಡು ತಿಂದ್ರೆ ರೊಟ್ಟಿನೂ ವೇಸ್ಟ್ ಆಗಂಗಿಲ್ಲ ರೀ, ಮತ್ತು ಇದು ಭಾಳ ರುಚಿ ಬರ್ತೈತೆ ರೀ ಇದು. ಈಗ ನೋಡಿರಿ, ಗರಂ ಮಸಾಲೆ ಮತ್ತು ಹೊಳೆ ಅರ್ಶಿನ ಪುಡಿ ಎರಡು ಹಾಕ್ಕೊಂತೀನಿ. ಈಗ ಸ್ವಲ್ಪ ಬೆಲ್ಲನ ಹಾಕ್ಕೊಂತೀನಿ ಇದಕ್ಕೆ. ಚೆಂದಾಗೆ ಮಿಕ್ಸ್ ಮಾಡ್ಕೊತೀನಿ. ಈಗ ಇದಕ್ಕೆ ಶೇಂಗಾ ಪುಡಿನ ಹಾಕ್ಕೊಂತೀನಿ. ಈ ಶೇಂಗಾ ಪುಡಿ ಹಾಕೋದ್ರಿಂದ ಟೇಸ್ಟ್ ಕೊಡ್ತೈತೆ ರೀ ಇದು. ಚೆಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲನೂ. ಘಮ ಘಮ ಅಂತೈತೆ ನೋಡ್ರಿ. ಒಂದ್ಸಲ ನೀವು ಮನ್ಯಾಗ ಟ್ರೈ ಮಾಡಿ ನೋಡ್ರಿ. ಈಗ ಹಲ್ಲಿಲ್ದವ್ರಿಗೆ ತಂಗಳ ರೊಟ್ಟಿ ಬರಂಗಿಲ್ಲ, ಈ ಥರ ಮಾಡಿಕೊಂಡು ಮೊಸರು ಹಾಕ್ಕೊಂಡು ತಿಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಬರ್ತೈತೆ ರೀ ಅದು. ಈಗ ಮ್ಯಾಗ ಸ್ವಲ್ಪ ನಿಂಬೆ ಹಣ್ಣು ಹಾಕ್ಕೊಳ್ಳೋಣ ರೀ. ಆಗಲ್ಲೇಗ ಸ್ವಲ್ಪ ಉಪ್ಪು ಕಡಿಮೆ ಹಾಕ್ಕೊಂಡಿದ್ವಲ್ಲ, ಈಗ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಹಾಕ್ಕೋರಿ. ನಾ ಎರಡು ಸಲ ಹಾಕೀನಿ ಅಂತೇಳಿ ನೀವು ಎರಡು ಸಲ ಹಾಕಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಹಾಕ್ಕೋರಿ. ನಾನು ಸ್ವಲ್ಪ ಹಾಕಿದ್ದೆ, ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಕ್ತೇನೆ ರೀ. ಇದಕ್ಕೆ ನೀರೇನು ಭಾಳ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಹಂಗೆ ಮಾಡಿದ್ರು ನಡಿತೈತಿ. ಸ್ವಲ್ಪ ಹಾಕ್ಕೊತೇನೆ ನೋಡಿರಿ ನಾನು.
ಇಷ್ಟ ಸಾಕು, ಸ್ವಲ್ಪ ಹಾಕ್ಕೊರಿ ನೀರು. ನಾವು ಹಾಕ್ಕೊಂಡಂಥ ಬೆಲ್ಲ ಅದೆಲ್ಲ ಕರಗಬೇಕಲ್ಲ, ಅದಕ್ಕೆ ಸ್ವಲ್ಪ ಹಾಕ್ಕೊಂಡೀನಿ. ಈಗ ಒಂದು ಎರಡು ನಿಮಿಷ ಅಷ್ಟೇ ರೀ ಚೆಂದಾಗ ಬೇಯಿಸ್ಕೊಳ್ಳೋಣ, ಬೆಲ್ಲ ಎಲ್ಲ ಕರಗಲಿ. ಈಗ ನೋಡಿರಿ ಬೆಲ್ಲ ಕರಗೈತಿ, ಎಲ್ಲ ಚೆಂದಾಗೆ ಪಲ್ಯ ಕುದ್ದತಿ. ಈಗ ನಾವು ಇಟ್ಕೊಂಡಂಥ ರೊಟ್ಟಿನ ಇದಕ್ಕೆ ಹಾಕ್ಕೊಂತೀವಿ ನೋಡಿರಿ. ಈಗ ಎಲ್ಲ ರೊಟ್ಟಿನೂ ಚೆಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನಿಧಾನಾಗೆ ಚೆಂದಾಗೆ ಮಿಕ್ಸ್ ಮಾಡ್ಕೊರಿ. ಎಷ್ಟು ಘಮ ಘಮ ಅಂತ ತಂದ್ರಿ ಇದು ಪಲ್ಯ ಮಾಡುವಾಗನ ಬಾಯಾಗ ನೀರು ಬರಾಕತ್ತಾವ ನೋಡ್ರಿ. ಈ ಥರ ಒಗ್ಗರಣೆ ರೊಟ್ಟಿ ಮಾಡ್ಕೊಂಡು ತಿನ್ನಿರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಬರ್ತೈತಿ ನೋಡಿರಿ. ಚೆಂದಾಗೆ ಎಲ್ಲನೂ ಮಿಕ್ಸ್ ಮಾಡ್ಕೊಂಡೇವಿ. ಈಗ ಮ್ಯಾಗ ಸ್ವಲ್ಪ ಕೊತ್ತಂಬರಿ ಉದುರ್ಸ್ಕೊಳ್ಳೋಣ. ಚೆಂದಾಗೆ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸಲ ನೀವು ಮಾಡಿರಿ, ನೀವೇ ಹೆಚ್ಚಿಗೆ ರೊಟ್ಟಿ ಮಾಡಿಟ್ಕೊಂಡು ಮಾಡ್ಕೊತೀರಿ ಮನೆಯೊಳಗೆ. ಅಷ್ಟು ಚಲೋ ಆಗೈತ್ರಿ ಅದು, ಅಷ್ಟು ಟೇಸ್ಟೂ ಆಗೈತಿ. ಬರ್ರಿ ಒಂದು ತಾಟಿಗೆ ಹಾಕ್ಕೊಂಡು ನಾಷ್ಟ ಮಾಡೋಣ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಹಳ್ಳಿ ಶೈಲಿ ಒಳಗೆ ನಾವು ಒಗ್ಗರಣೆ ರೊಟ್ಟಿ ಹೆಂಗೆ ಮಾಡ್ತೀವಿ ಅಂಥೇಳಿ ಒಂದು ಸಲ ನೀವು ಮಾಡಿರಿ, ಟ್ರೈ ಮಾಡಿರಿ. ನಿಮ್ಮ ಅನಿಸಿಕೆನ ನಮ್ಮ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಎಷ್ಟು ಚಲೋ ಬಂದಿರ್ತದಂದ್ರೆ ತಿನ್ನಾಕ ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ, ಘಮ ಘಮ ಅಂತತಿ. ರೊಟ್ಟಿನೂ ವೇಸ್ಟ್ ಆಗಂಗಿಲ್ಲ. ರೊಕ್ಕ ಕೊಟ್ಟು ಜೋಳ ತಂದು ರೊಟ್ಟಿ ವೇಸ್ಟ್ ಮಾಡೋಕಿನ್ನ ಈ ಥರ ಮಾಡ್ಕೊಂಡು ತಿನ್ನಿರಿ. ಈ ರೆಸಿಪಿ ನಿಮಗೇನಾರ ಇಷ್ಟ ಆಗಿತ್ತಂದ್ರೆ ನಮ್ಮ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ ಒಳಗೆ ಹಾಕಿರಿ. ಹೊಸ್ದಾಗಿ ಯಾರು ನಮ್ಮ ಚಾನಲ್ ನೋಡಾಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಒಗ್ಗರಣೆ ರೊಟ್ಟಿ ನೋಡಿರಿ ಭಾಳ ಮಸ್ತ್ ಆಗೈತಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ರೀ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಧನ್ಯವಾದಗಳು.